ಇನ್ನು ಸುಮಾರು 8 ವರ್ಷಗಳ ಕಾಯುವಿಕೆ ಅಂತ್ಯವಾಗಿದೆ. ಕೊನೆಗೂ ಕೂಡ ಜಾತಿ ಗಣತಿ ವರದಿಯನ್ನ ಆಯೋಗ ಸರ್ಕಾರಕ್ಕೆ ಸಲ್ಲಿಕೆ ಮಾಡಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರನ್ನ ಭೇಟಿಯಾದಂಥ ಡಾಕ್ಟರ್ ಜಯಪ್ರಕಾಶ್ ಹೆಗಡೆ, ಆಯೋಗದ ಅಧ್ಯಕ್ಷರಾಗಿರುವಂಥ ಜಯಪ್ರಕಾಶ್ ಹೆಗಡೆ ವರದಿಯನ್ನ ಸಬ್ಮಿಟ್ ಮಾಡಿದ್ರು. ಹಾಗಾದ್ರೆ ವರದಿಯಲ್ಲಿ ಏನೆಲ್ಲ ಅಂಶಗಳಿದೆ, ಜೊತೆಗೆ ಈ ವರದಿಯ ಬಗ್ಗೆ ಕಾಂಗ್ರೆಸ್ ಪಕ್ಷದ ಒಳಗಡೆನೆ ಅಪಸ್ವರ ವ್ಯಕ್ತವಾಗ್ತಾ ಇದೆ. ಅದಕ್ಕೂ ಕೂಡ ನಾಯಕರು ಮಾತುಕತೆಯನ್ನ ಮಾಡಿದ್ದಾರೆ.
ಜಯಪ್ರಕಾಶ್ ಹೆಗ್ಡೆಯವರು ಅದನ್ನ ವರದಿಯನ್ನ ಕಾಂತರಾಜ್ ಅವರ ವರದಿನೂ ಕೂಡ ಬಳಸಿಕೊಂಡು ಕೊಟ್ಟಿದ್ದಾರೆ.
ದತ್ತಾಂಶವನ್ನು ಸಂಗ್ರಹ ಮಾಡಿದ್ದು ಕಾಂತರಾಜ್ ಅವರ ಅಧ್ಯಕ್ಷರಾಗಿದ್ದಾಗ, ವರದಿಯನ್ನು ನಮ್ಮ ಆಯೋಗ ಬಂದ ಮೇಲೆ ನಾವು ಬರೆದಿದ್ವಿ.
ಆಕ್ಚುಲಿ ವರದಿ ಏನಿದೆಲ್ಲ ಅವೈಜ್ಞಾನಿಕವಾಗಿದೆ.
ಜಾತಿ ಗಣತಿಗೆ ಯಾರ್ದು ವಿರೋಧ ಇಲ್ಲ. ಕ್ಯಾಬಿನೆಟ್ ಅಲ್ಲಿ ಎಲ್ಲರೂ ಚರ್ಚೆ ಮಾಡ್ತಾರೆ.
ಎಲ್ಲರಿಗೂ ನ್ಯಾಯ ದೊರಕಿಕೊಡ್ಲಿ.
ತಗೊಂಡು ಅವರೆಲ್ಲರೂ ಕೂಡ ಕೌಂಟ್ ಮಾಡಿದಾಗ ನಮ್ಗೆ ಅನ್ಯಾಯ ಆಗೋದಿಲ್ಲ.
ಬರ್ಲಿ, ಅದು ಓದಿದ ಮೇಲೆ ಹೇಳೋಣ ಅದ್ರ ಬಗ್ಗೆ.
ಇದನ್ನ ಕ್ಯಾಬಿನೆಟ್ ಮುಂದೆ ಇಟ್ಟು ಅಲ್ಲಿ ಕ್ಯಾಬಿನೆಟ್ನಲ್ಲಿ ತೀರ್ಮಾನ ಮಾಡ್ತೀವಿ, ಚರ್ಚೆ ಮಾಡ್ತೀವಿ.
ತೀವ್ರ ವಿರೋಧದ ನಡುವೆಯೇ ರಾಜ್ಯ ಸರ್ಕಾರಕ್ಕೆ ಜಾತಿಗಣತಿ ವರದಿ ಸಲ್ಲಿಕೆಯಾಗಿದೆ. ವಿಧಾನಸೌಧದಲ್ಲಿ ಸಿಎಂ ಸಿದ್ದರಾಮಯ್ಯಗೆ ಹಿಂದುಳಿದ ವರ್ಗಗಳ ಶಾಶ್ವತ ಆಯೋಗದ ಅಧ್ಯಕ್ಷ ಜಯಪ್ರಕಾಶ್ ಹೆಗಡೆ ವರದಿ ಸಲ್ಲಿಸಿದ್ದಾರೆ. ಸೋಮವಾರ 300ರಿಂದ 400 ಪುಟಗಳ ವರದಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ತೀವ್ರ ಒತ್ತಡ, ವಿರೋಧದ ನಡುವೆಯೂ ವರದಿಯನ್ನ ಸಿಎಂ ಸ್ವೀಕಾರ ಮಾಡಿದ್ರು. ಜಾತಿಗಣತಿ ವರದಿ ಸ್ವೀಕರಿಸಿದ್ದೇನೆ ಅಂತ CM Siddaramaiah ಹೇಳಿದ್ರು. ಸಂಪುಟ ಸಭೆಯಲ್ಲಿ ಜಾತಿಗಣತಿ ವರದಿ ಬಗ್ಗೆ ಚರ್ಚಿಸುತ್ತೇವೆ, ನಂತರ ಮುಂದಿನ ನಿರ್ಧಾರ ಅಂದಿದ್ದಾರೆ.
ಜಯಪ್ರಕಾಶ್ ಹೆಗ್ಡೆಯವರು ಅದನ್ನ ವರದಿಯನ್ನ ಕಾಂತರಾಜ್ ಅವರ ವರದಿನೂ ಕೂಡ ಬಳಸ್ಕೊಂಡು ಕೊಟ್ಟಿದ್ದಾರೆ. ಆ ವರದಿಯನ್ನ ಸರ್ಕಾರ ವರದಿನಲ್ಲಿ ಏನಿದೆ ಅಂತ ಗೊತ್ತಿಲ್ಲ ನನಗೆ. ಸರ್ಕಾರ ವರದಿಯನ್ನ ಸ್ವೀಕಾರ ಮಾಡಿದೆ. ಇದನ್ನ ಕ್ಯಾಬಿನೆಟ್ ಮುಂದೆ ಇಟ್ಟು ಅಲ್ಲಿ ಕ್ಯಾಬಿನೆಟ್ನಲ್ಲಿ ತೀರ್ಮಾನ ಮಾಡ್ತೀವಿ, ಚರ್ಚೆ ಮಾಡ್ತೀವಿ. ಎಲ್ಲ ಊಹೆಗಳಿಗೆಲ್ಲ ಉತ್ತರ ಕೊಡಲ್ಲ ನಾನು.
ವಿಧಾನಸೌಧದಲ್ಲಿ ಆಯೋಗದ ಅಧ್ಯಕ್ಷ ಜಯಪ್ರಕಾಶ್ ಹೆಗಡೆ ಮಾತನಾಡಿ, ದತ್ತಾಂಶದಲ್ಲಿ ಯಾವುದೇ ರೀತಿಯಾದ ಬದಲಾವಣೆ ಇಲ್ಲ, ಕಾಂತರಾಜು ಸಮಿತಿ ದತ್ತಾಂಶ ಪ್ರಕಾರ ನಾವು ವರದಿ ಸಿದ್ಧಪಡಿಸಿದ್ದೇವೆ ಅಂದಿದ್ದಾರೆ.
ದತ್ತಾಂಶ ಬದಲಾಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ 1,66,000 ಅಧಿಕಾರಿಗಳು ಸೇರಿ ಸಂಗ್ರಹ ಮಾಡಿದ ದತ್ತಾಂಶ ಪುನಃ ಬದಲಾವಣೆ ಮಾಡಬೇಕಾದ್ರೆ ನಮ್ಮಲ್ಲ ಹತ್ರ ಏನೋ ದಾಖಲೆ ಇರಬೇಕಲ್ಲ, ಆ ದಾಖಲೆ ಮೇಲೆ ನಾವು ವರದಿಯನ್ನು ಕೊಟ್ಟಿದ್ದೀವಿ. ದತ್ತಾಂಶವನ್ನು ಸಂಗ್ರಹ ಮಾಡಿದ್ದು ಕಾಂತರಾಜ್ ಅವರ ಅಧ್ಯಕ್ಷರಾಗಿದ್ದಾಗ, ಅದೇ ಅಧಿಕಾರಿಗಳೆಲ್ಲ ಅದನ್ನು ಸಂಗ್ರಹ ಮಾಡಿಕೊಟ್ಟದ್ದು. ವರದಿಯನ್ನು ನಮ್ಮ ಆಯೋಗ ಬಂದ ಮೇಲೆ ನಾವು ಬರೆದಿದ್ದು.
ಹಾಗಾದ್ರೆ ಸಿಎಂ ಸಿದ್ದರಾಮಯ್ಯಗೆ ಸಲ್ಲಿಕೆಯಾದ ಜಾತಿಗಣತಿ ವರದಿಯಲ್ಲಿ ಏನಿದೆ ಅನ್ನೋದು ನೋಡೋದಾದ್ರೆ, ಜಾತಿಗಣತಿ ವರದಿಯ ಹೈಲೈಟ್ಸ್ ಏನು ಅನ್ನೋದನ್ನ ನೋಡೋದಾದ್ರೆ, ಇದು ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ನಡೆಸಿದ ಸಮೀಕ್ಷೆಯಾಗಿದೆ. ಶೈಕ್ಷಣಿಕ, ಸಾಮಾಜಿಕ ಮತ್ತು ಆರ್ಥಿಕ ಸಮೀಕ್ಷೆ ವರದಿಯಾಗಿದೆ. ಇನ್ನು ಒಟ್ಟು 5.98 ಕೋಟಿ ಮಂದಿಯ ಸಮೀಕ್ಷೆಯ ವರದಿಯಾಗಿದೆ. ರಾಜ್ಯದಲ್ಲಿ ದಲಿತರ ಪ್ರಮಾಣವೇ ಹೆಚ್ಚಿರುವ ಸಾಧ್ಯತೆ ಇದೆ. ರಾಜ್ಯದಲ್ಲಿ ಕುರುಬರೇ ಅತ್ಯಂತ ಹಿಂದುಳಿದ ವರ್ಗ ಎನ್ನಲಾಗ್ತಿದೆ. ಸಮೀಕ್ಷೆಗೊಳಪಟ್ಟ ಜಾತಿಗಳ ಸಂಖ್ಯೆ 1351 ಆಗಿದೆ. ಹೊಸದಾಗಿ ದಾಖಲಾದ ಜಾತಿಗಳ ಸಂಖ್ಯೆ 192 ಆಗಿದೆ. 10ಕ್ಕಿಂತ ಕಡಿಮೆ ಜನಸಂಖ್ಯೆ ಜಾತಿಗಳ ಪ್ರಮಾಣ 80 ಆಗಿದೆ. ಸಮೀಕ್ಷೆಯಿಂದ ಹೊರಗುಳಿದವರ ಪ್ರಮಾಣ 32 ಲಕ್ಷ ಎನ್ನಲಾಗ್ತಿದೆ. ಜಾತಿಗಣತಿ ವರದಿ ಸಲ್ಲಿಕೆಗೆ ಒಕ್ಕಲಿಗ ಲಿಂಗಾಯತ ನಾಯಕರಿಂದ ತೀವ್ರ ವಿರೋಧ ವ್ಯಕ್ತವಾಗಿದೆ. ಯಾರ್ಯಾರು ಏನೇನು ಹೇಳಿದ್ದಾರೆ ನೋಡೋಣ.
ಆ್ಯಕ್ಚುಲಿ ವರದಿ ಏನಿದೆಲ್ಲ ಅವೈಜ್ಞಾನಿಕವಾಗೈತಿ. ಯಾಕಂದ್ರೆ ಈಗಾಗಲೇ ನಾವು ಹೇಳ್ದಂಗೆ ಇವತ್ತು ಉದಾಹರಣೆಗಾಗಿ ಇವತ್ತು ಲಿಂಗಾಯತ ಸಮುದಾಯದಲ್ಲಿ ನಮ್ಮ ಸಬ್ ಕಾಸ್ಟ್ಗಳು ನಿಯರಿಂಗ್ ಒಂದು 100 ಸಬ್ ಕಾಸ್ಟ್ಗಳು ನಾವಿದ್ದಂಥ ಸಮಾಜ ನಮ್ಮದು ಲಿಂಗಾಯತ ಸಮಾಜ.
ಎಲ್ಲರಿಗೂ ನ್ಯಾಯ ದೊರಕಿಕೊಡ್ಲಿ. ನಾವೇನು ಹೇಳ್ತಾ ಇದೀವಿ ಅಂತಂದ್ರೆ, ಈ ಜನಗಣತಿ ಏನ್ ಮಾಡಿದ್ದಾರೆ, ಒಂದ್ 4 ಕಡೆ ಬಂದಿದ್ದಾರೆ, 4 ಕಡೆ ಹೋಗಿಲ್ಲ. ನಾನೇ ನನ್ನ ಸ್ವಂತ ಉದಾಹರಣೆಯನ್ನ ಹೇಳ್ತಾ ಇದ್ದೀನಿ.
ಒಂದೇ ಸೂರಿನಲ್ಲಿ ನೀವು ತಗೋಬೇಕು, ಒಂದೇ ಹೆಡ್ನಲ್ಲಿ ತಗೊಂಡು ಅವರೆಲ್ಲನೂ ಕೂಡ ಕೌಂಟ್ ಮಾಡಿದಾಗ ನಮ್ಗೆ ಅನ್ಯಾಯ ಆಗೋದಿಲ್ಲ. ಹಾಗೆ ಮಾಡಿದರೆ ನಮ್ಗೆ ಏನೂ ತೊಂದರೆ ಇಲ್ಲ ಅಂತ ಕೂಡ ಹೇಳಿದ್ದೀವಿ ನಾವು. ಏನು ಮಾಡಿದಾರೆ ನೋಡೋಣ, ಅದು ನೋಡಿದ್ಮೇಲೆ ಆಮೇಲೆ ನಾನು ಕಮೆಂಟ್ ಮಾಡ್ತೇನೆ.
ಜಾತಿಗಣತಿ ವರದಿಯನ್ನ ಸಚಿವರಾದ ಪ್ರಿಯಾಂಕ್ ಖರ್ಗೆ, ಶಿವರಾಜ್ ತಂಗಡಗಿ ಸ್ವಾಗತಿಸಿದ್ದಾರೆ.
ಮೊದಲು ಅದನ್ನು ಓದಿದಾರ ಯಾರಾದರೂ? ಯಾರು ಓದಿಲ್ಲ. ಕೊಡದ ವರದಿ ಇವತ್ತು ಕೊಡ್ತಾ ಇದ್ದಾರೆ. ಅದು ಕೊಡೋವರೆಗೆ ಆ ವರದಿಗೆ ಏನಿದೆ ಅಂತ ಹೆಂಗೆ ಹೇಳೋನು? ಅದು ಬರಲಿ, ಅದು ಓದಿದ ಮೇಲೆ ಹೇಳೋಣ ಅದ್ರ ಬಗ್ಗೆ.
ಕ್ಯಾಬಿನೆಟ್ ಏನಾದ್ರು ಚರ್ಚೆ ಆಗುತ್ತೆ ಸರ್, ಅಜೆಂಡಾದಲ್ಲಿ ಇದೆಯಾ ಅಂತ?
ಜಾತಿ ಗಣತಿಗೆ ಯಾರ್ದು ವಿರೋಧ ಇಲ್ಲ. ವೈಜ್ಞಾನಿಕವಾಗಿ ಏನಾದರೂ ಮಾಡ್ಬೋದಾ ತಿದ್ದುಪಡಿ ಅಂತ ಕೇಳ್ತಾ ಇದ್ದಾರೆ. ಕ್ಯಾಬಿನೆಟಲ್ಲಿ ಎಲ್ಲರೂ ಚರ್ಚೆ ಮಾಡ್ತಾರೆ, ಅದಾದ್ಮೇಲೆ ತೀರ್ಮಾನ ತಗೋತಾರಲ್ಲ. ನಾವು
ಸರ್ಕಾರಕ್ಕೆ ಜಾತಿಗಣತಿ ವರದಿ ಬಿಸಿ ತುಪ್ಪವಾಗಿದೆ. ಪಕ್ಷದಲ್ಲಿ ಕೆಲ ಲಿಂಗಾಯತ ಒಕ್ಕಲಿಗ ನಾಯಕರಿಂದಲೇ ಜಾತಿಗಣತಿ ವರದಿಗೆ ವಿರೋಧ ವ್ಯಕ್ತವಾಗಿದೆ. ಹೀಗಾಗಿ ಜಾತಿಗಣತಿ ವರದಿ ಜಾರಿ ಮಾಡ್ತಾರಾ, ತಿರಸ್ಕಾರ ಮಾಡ್ತಾರಾ ಅನ್ನೋದು ಕುತೂಹಲ ಸೃಷ್ಟಿಸಿದೆ. ಅನಿಲ್ ಕಲ್ಕೆರೆ, TV9, Bengaluru.